ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಇಲ್ಲಿ ಭಾಗ್ಯ ತನ್ನ ಕುಟುಂಬಕ್ಕೋಸ್ಕರ ಯಾವುದೇ ಕೆಲಸ ಕೂಡ ಮಾಡೋಕ್ಕೂ ರೆಡಿ ಆಗಿದ್ದಾರೆ. ಇವತ್ತು ತನ್ವಿ ಬರ್ಡೇ, ತನ್ವಿ ಬರ್ಡೇಗೆ ದುಡ್ಡನ್ನು ಹೊಂದಿಸ್ಬೇಕಾಗಿದೆ. ದುಡ್ಡನ್ನು ಹೊಂದಿಸೋಕೆ ಭಾಗ್ಯ ಹಿಡಿದ ಅದೇನು, ಈ ಕಡೆ ಭಾಗ್ಯಗೆ ಸಿಕ್ಕ ಕೆಲಸ ಏನು, ಏನಾಯಿತು, ಏನು ಕತೆ? ಆ ಕಡೆ ತನ್ವಿ ಅಮ್ಮ ಅಷ್ಟು ಕಷ್ಟಪಟ್ಟು ಬರ್ಡೇಗೆ ಅರೇಂಜ್ ಮಾಡಿದ್ರೆ ಅದಕ್ಕೆ ಬರ್ತಾಳ ಇಲ್ವಾ, ಎಲ್ಲಿಗೆ ಹೋಗ್ಬೋದು, ಏನು ಕತೆ, ಇದೆಲ್ಲವನ್ನೇ ಕೂಡ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಈ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡೋದನ್ನು ಮರಿಬೇಡಿ. ಇಲ್ಲಿ ಭಾಗ್ಯ ಕನ್ನಿಕಾ ಮುಂದೆ ಹೋಗಿದೆ, ತನ್ನ ಅತ್ತೆ ಮಾವಂಗೆ ಆಗಿರುವ ಅವಮಾನಕ್ಕೆ ಚಡಿ ಏಡು ಚಾಟಿ ಏಟನ್ನ ಬೀಸಿದೆ. ಕನ್ನಿಕಾ ಕೆನ್ನೆಗೆ ಸರಿಯಾಗಿ ಕಪಾಳ ಮೋಕ್ಷ ಮಾಡಿ ಅಲ್ಲೇ ಆಫೀಸಲ್ಲಿ ಅವಳಿಗೆ ಅವಮಾನ ಮಾಡ್ತಾರೆ. ಇದರಿಂದ ನನ್ನ ಕೆಲಸದವಳಾಗಿತ್ಕೊಂಡು ನನಗೆ ಅವಮಾನ ಮಾಡ್ತೀಯ, ಎಷ್ಟು ಇರಬೇಕು ನಿನಗೆ ಅಂತ ಹೇಳ್ತಿದ್ರೆ ಕನ್ನಿಕಾ. ಈ ಕಡೆ ನನ್ನ ಅತ್ತೆ ಮಾವನಿಗೆ ನಾನು ಸೊಸೆಗಿಂತ ಮಗಳು, ನನ್ನಂತ ಸೊಸೆನ ಪಡ್ಕೊಂಡಿರೋ ನನ್ನ ಅತ್ತೆ ಮಾವ ನನ್ನ ತಂದೆ ತಾಯಿ ಅಂತ ಅವ್ರಿಗೆ ನೀನು ಅವಮಾನ ಮಾಡಿದ್ರೆ ನೋಡ್ಕೊಂಡು ಸುಮ್ಮನಿರ್ತೀನಿ ಅಂತ ಅನ್ಕೊಂಡ್ರೆ ಅದು ನಿನ್ನ ಭ್ರಮೆ ಅಂತ ಹೇಳ್ತಾರೆ. ಈ ಕಡೆ ಪೂಜಾ ಅಂತೂ ನನ್ನ ಅಕ್ಕ ಯಾವತ್ತೂ ಕೂಡ ಹಿಂಗಿರುವುದಿಲ್ಲ, ನಿನ್ನಂಥ ನರಿ ಬುದ್ಧಿ ಅವ್ರಿಗೆ ಮಾತ್ರ ಈ ಅವತಾರ ತೋರಿಸ್ತಾಳೆ ಅಂತ ಕೂಡ ಹೇಳ್ತಾರೆ. ಜೊತೆಗೆ ಅಲ್ಲೇ ಇರೋ ಆಫೀಸ್ ಮಂದಿಗೆ ನೀವು ನನ್ನ ಅತ್ತೆ ಮಾವಂಗೆ ಅವಮಾನ ಮಾಡಬೇಕಾದ್ರೆ ನಗದ್ರಿ, ಎಲ್ಲನೂ ಕೂಡ ಮಾಡಿದ್ರಿ, ನಿಮಗೆ ಇಂಥ ಪರಿಸ್ಥಿತಿ ಬಂದ್ರೆ ಏನು ಮಾಡ್ತೀರಾ? ಜೊತೆಗೆ ಈ ಕನಿಕಾ ನಿಮ್ಮ ಜೊತೆ ನಿರ್ತಾಳೆ ಅಂತ ಅನ್ಕೊಂಡಿದ್ರೆ ಖಂಡಿತ ಇಲ್ಲ. ಯಾವಾಗಲೂ ಕೂಡ ಕೈಕಟ್ಟಿ ಹೋಗೋದೇ ಅವಳ ಅಭ್ಯಾಸ, ಯಾವತ್ತೂ ಕೂಡ ಮತ್ತೊಬ್ಬರ ಕಷ್ಟಕ್ಕೆ ನಿಲ್ಲುವುದಿಲ್ಲ. ನಿಮ್ಮ ಪರಿಸ್ಥಿತಿ ಹೀಗಾದ್ರೂ ಕೂಡ ನಿಮ್ಮದು ಕೂಡ ಇದೇ ಗತಿನೇ ಅಂತ ಹೇಳಿ ಭಾಗ್ಯ ಎಚ್ಚರಿಸ್ತಾರೆ. ನಂತರ ನನ್ನ ಆಫೀಸಲ್ಲೇ ಬಂದು ನನ್ನನ್ನೇ ಅವಮಾನ ಮಾಡ್ತಾ ಇದ್ಯಾ, ನಾನು ಮನಸ್ಪಟ್ರೆ ಏನು ಮಾಡ್ತೀನಿ ಗೊತ್ತಾ, ಎಲ್ಲೂ ಕೂಡ ಸಿಟಿಯಲ್ಲಿ ನಿನಗೆ ಕೆಲಸ ಸಿಗಬಾರ್ದು, ಆ ರೀತಿ ಪ್ರಚಾರ ಮಾಡಿಬಿಡ್ತೀನಿ ಅಂದಾಗ ಏನೇ ಅನ್ಕೊಂಡಿದ್ಯಾ ಕನಿಕಾ? ಹೋ, ನಾನು ನಿನ್ನಿಂದ ಆಫೀಸಿಂದ ಯಾವತ್ತೂ ಹೋಗಿದ್ದಾಯ್ತು, ನಿನ್ನ ಕೆಲಸ ಕೂಡ ಬೇಡ ಅಂತ. ಅಂಥದ್ರಲ್ಲಿ ನೀನು ನನ್ನನ್ನು ಎಲ್ಲೂ ಕೂಡ ಕೆಲಸ ಸಿಗದೆ ಇರೋ ಹಾಗೆ ಮಾಡ್ತೀನಿ ಅಂತಂದರೆ ನಾನೇನು ಸೋತೋಗಿದ್ದೀನಿ ಸತ್ತೋಗಿದ್ದೀನಿ ಅಂತ ಅನ್ಕೊಂಬಿಡಿದ್ಯಾ? ಕೆಳಗಡೆ ಬಿದ್ದಿರ್ಬೋದು ನೀನು, ಆದರೆ ಪುಟ್ಟಿ ಬಿದ್ದಿರ್ಬೋದು ನಾನು, ಆದರೆ ಪುಟ್ಟಿದ್ದದ್ದು ಎದ್ದೇಳೋಕೆ ನಂಗೆ ತುಂಬ ಚೆನ್ನಾಗಿ ಗೊತ್ತದೆ. ಖಂಡಿತ ನಿನ್ನ ಮುಂದೆ ಎದ್ದು ನಿಂತೇ ನಿಲ್ತೀನಿ. ಎಷ್ಟು ಬಾರಿ ಬೀಳ್ಸಿಲ್ಲ, ಎಷ್ಟು ಬಾರಿ ಬಿದ್ದಿಲ್ಲ ನಾನು. ನಾನು ಬಿದ್ದಿದ್ದೀನಿ, ಸೋತಿದ್ದೀನಿ ಅಷ್ಟೇ, ಆದರೆ ಇನ್ನೂ ಕೂಡ ಸತ್ತಿಲ್ಲ. ನೋಡ್ತಾ ಇರೋ ನಿನ್ನ ಮುಂದೆನೇ ಹೇಗೆ ನಿಂತ್ಕೋತೀನಿ ಅಂತ ಹೇಳಿ ಚಾಲೆಂಜ್ ಮಾಡಿ ತನ್ನ ಅತ್ತೆ ಮಾವ ಪೂಜನ ಕರ್ಕೊಂಡು ಅಲ್ಲಿಂದ ಹೋಗ್ತಾರೆ. ಅದ ಕಡೆ ಪೂಜಾ ಅಂತೂ ಸುಂದ್ರಿ ಹತ್ರ ಅಯ್ಯೋ ಅತ್ತೆ ಮತ್ತೆ ಅಕ್ಕನ ಡೈಲಾಗ್ ನೋಡಬೇಕಿತ್ತು, ಪಂಚ್ ಮೇಲೆ ಪಂಚು ಪಂಚರ್ ಹಾಕ್ಬಿಟ್ರು ಕನ್ನಿಕಾಗೆ ಅಂತ ಹೇಳ್ತಿದ್ದಾರೆ. ಅಯ್ಯೋ ಎಂಥ ಸೀನ್ ಮಿಸ್ ಮಾಡ್ಕೊಂಡೆ ನಾನು ಅಂತ ಸುಂದ್ರಿ ಕೂಡ ತುಂಬ ಪಿಚಾಡ್ತಾ ಇದ್ದಾರೆ. ತದ ನಂತರ ಇತ್ತ ಕಡೆ ಭಾಗ್ಯ ಎಂದಿನಂತೆ ಪಾತ್ರೆ ತೊಳಿತಾ ಇದ್ರೆ ಆ ಕಡೆ ಕುಸ್ಮಾ ಮತ್ತು ಧರ್ಮಾಂಕಲ್ ಇಬ್ಬರು ಕೂಡ ನಿಜವಾದ ಭಾಗ್ಯ ಇದೇನಾ, ಆಫೀಸಲ್ಲಿ ಹೇಗಿದ್ಲು ಇವಾಗ ನೋಡು ಹೇಗೆ ಶಾಂತ ಮೂರ್ತಿ ಥರ ಇದ್ದಾಳೆ ಅಂತ ಹೇಳ್ತಿದ್ರೆ ಈ ಜೊತೆಗೆ ಭಾಗ್ಯ ತುಂಬ ಬದಲಾಗಿದ್ದಾಳೆ. ಮೊದಲಿದ್ದದ್ದು ಭಾಗ್ಯ ಇವಾಗಿರೋ ಭಾಗ್ಯ ಖಂಡಿತವಾಗ್ಲೂ ಈಗಿರೋ ಭಾಗ್ಯ ಕರೆಕ್ಟಾಗಿದ್ದಾಳೆ. ಎಲ್ಲಿ ಹೇಗಿರಬೇಕು ಅನ್ನೋದು ತುಂಬ ಚೆನ್ನಾಗಿ ನಮ್ಮ ಭಾಗ್ಯಗೆ ಗೊತ್ತದ.
ಅಂತ ಹೇಳ್ತಿದ್ರೆ ಯಾರು ಸೊಸೆ ಅಂದ್ಕೊಂಡ್ರಿ? ನನ್ನ ಸೊಸೆ, ನನ್ನ ಸೊಸೆ ಈ ರೀತಿ ಆಗಿದ್ದಾಳೆ ಅಂದರೆ ಅದಕ್ಕೆಲ್ಲ ಯಾರು ಕಾರಣ? ನಾನೇ ಮಾಡಿರೋದು, ಕರೆಕ್ಟಾಗಿ ಮಾಡಿದ್ದೀನಲ್ವಾ ಅಂತ ಹೇಳ್ತಿದ್ದಾರೆ ಕುಸುಮ ಅವರು. ಹೌದು ಹೌದು, ತುಂಬ ಅಚ್ಚುಕಟ್ಟಾಗಿ ಭಾಗ್ಯನ ರೆಡಿ ಮಾಡಿದ್ಯಾ ನೀನು ಅಂತಿದ್ದಾರೆ. ಏನು ಆಡ್ಕೋತಾ ಇದ್ದೀರಾ ಅಂತ ಕುಸುಮ ಅವರು ಹೇಳಿದ್ದಕ್ಕೆ ನಾನು ಯಾಕೆ ಆಡ್ಕೊಳ್ಳಿ ಕುಸುಮ, ಖಂಡಿತವಾಗ್ಲೂ ನನ್ನ ಸೊಸೆ ಕರೆಕ್ಟಾಗಿದ್ದಾಳೆ, ಎಲ್ಲಿ ಹೇಗಿರಬೇಕು ಹೇಗೆ ಮಾತಾಡಬೇಕು ನಿಜವಾಗ್ಲೂ ಕರೆಕ್ಟಾಗಿದ್ದಾಳೆ, ಎಷ್ಟೆಷ್ಟು ಎಷ್ಟು ಮಟ್ಟಕ್ಕೆ ಮಾತಾಡಿದ್ಲು, ನಿಜವಾಗ್ಲೂ ಅವಳ ಮಾತುಗಳು ಕೇಳಿದ್ರೆ ಖುಷಿ ಆಗ್ಬಿಡ್ತು ಅಂತ ಧರ್ಮ ಅಂಕಲ್ ಹೇಳ್ತಾರೆ. ಪಾಪ ಇಂಥ ಭಾಗ್ಯಕ್ಕೆ ದೇವರು ಯಾಕೆ ಇಷ್ಟು ಕಷ್ಟ ಕೊಡ್ತಿದ್ದಾನೋ, ಆ ಭಗವಂತ ಅವಳಿಗೆ ಒಂದು ಕೆಲಸ ದೊರಕಿಸಿದ್ರೆ ಸಾಕು ಅಂತ ಹೇಳಿ ಇಬ್ಬರು ಕೂಡ ಅನ್ಕೋತಾರೆ. ಭಾಗ್ಯ ಪರಿಸ್ಥಿತಿನ ನೋಡಿ ತುಂಬಾ ಮರಗ್ತಿದ್ದಾರೆ. ಇತ್ತ ಕಡೆ ತನ್ವಿ ತನ್ನ ಕಾಲೇಜಲ್ಲಿ ಆಗಿರೋ ಅವಮಾನನ ನೆನಪು ಮಾಡಿಕೊಂಡು ನಿಜವಾಗ್ಲೂ ತುಂಬ ಡಿಪ್ರೆಸ್ಡ್ ಆಗಿದ್ದಾಳೆ. ಈ ಕಡೆ ತನ್ಮಯ್ ಅಂತೂ ಯಾಕಕ್ಕ ಇಷ್ಟು ಬೇಜಾರು ಮಾಡ್ಕೊಂಡಿದ್ಯಾ, ನನ್ನಿಂದ ಏನಾದರೂ ತಪ್ಪಾಯ್ತಾ, ದಯವಿಟ್ಟು ಸಾರಿ ಕಣೆ, ದಯವಿಟ್ಟು ಯಾಕೇನಾಯಿತು ಅಂತ ಹೇಳು, ಈ ರೀತಿ ಬೇಜಾರು ಮಾಡಿಕೊಂಡು ಕುತ್ಕೋಬೇಡ ಅಂತ ಹೇಳಿ ತನ್ಮಯ್ ತನ್ವಿನ ಸಮಾಧಾನ ಮಾಡ್ತಿದ್ರೆ ತನ್ವಿಗೆ ತನ್ನ ಯೋಚನೆ ಬಿಟ್ಟು ಬೇರೆ ಏನೂ ಕೂಡ ಕಾಣಿಸ್ತಿಲ್ಲ. ಕಣ್ಣೀರು ಹಾಕ್ತಿದ್ದಾಳೆ ಹಾಕ್ತಿದ್ದಾಳೆ. ಅಷ್ಟರಲ್ಲಿ ಭಾಗ್ಯ ಬರ್ತಾರೆ. ಏನದು ತನ್ವಿ ತನ್ಮಯ್ ಎಷ್ಟು ಬಾರಿ ಊಟಕ್ಕೆ ಅಂತ ಕರಿಬೇಕು, ಇಷ್ಟೊತ್ತಾದರೂ ನೀವು ಬರ್ತಾನೆ ಇಲ್ವಲ್ಲ ಅಂತ ಹೇಳಿದಾಗ ಈ ಕಡೆ ತನ್ಮಯ್ ಅದು ತನ್ವಿ ಅಕ್ಕ ಅಳ್ತಿದ್ದಾಳೆ, ಯಾಕೆ ಏನು ಅಂತ ಕೇಳಿದ್ರೆ ಹೇಳ್ತಾನೆ ಇಲ್ಲಮ್ಮ ಅಂದಾಗ ಏನಾಯಿತು ಮಗಳೇ ಅಂತ ಕೇಳಿದಾಗ ಕಾಲೇಜಲ್ಲಿ ನಂಗೆ ತುಂಬ ಅವಮಾನ ಆಯ್ತಮ್ಮ, ಬರ್ಡೇ ಇತ್ತು, ನಾನು ಒಂದಲ್ಲ ಎರಡು ಸ್ವೀಟ್ ತೊಗೊಂಡೆ, ಅದಕ್ಕೆ ಪಾರ್ಟಿ ಕರೆದ್ರು ಬರ್ತೀನಿ ಅಂದೆ, ಅದಕ್ಕೆ ನನ್ನ ಫ್ರೆಂಡ್ಸ್ ಎಲ್ಲ ನೀನು ಬರೀ ಇನ್ನೊಬ್ರು ಪಾರ್ಟಿಗೆ ಹೋಗ್ತೀಯಾ, ನೀನು ಯಾವ ಪಾರ್ಟಿಗೆ ಹೋಗ್ತೀಯಾ, ಜೊತೆಗೆ ಒಂದಲ್ಲ ಯಾವಾಗಲೂ ಎರಡು ಸ್ವೀಟ್ ತೊಗೋತೀಯ, ಗದ್ಕಿಟ್ಟಾಗಿ ತಗೋತಿರ್ತೀಯ, ಜೊತೆಗೆ ಮತ್ತೊಬ್ಬರು ಪಾರ್ಟಿಗೆ ಹೋಗೋದು, ಚೆನ್ನಾಗಿ ತಿಂದು ಮಜಾ ಮಾಡೋದು, ನೀನು ಏನೂ ಕೊಡಲ್ಲ. ಈ ಬಾರಿ ಕೂಡ ಅಷ್ಟೇ, ಜೊತೆಗೆ ನಿಮ್ಮ ಅಪ್ಪನೂ ಜೊತೆಲಿಲ್ಲ, ಅಮ್ಮನ ಕೆಲಸನೂ ಕೂಡ ಇಲ್ಲ, ಇನ್ನೇನು ಮಾಡ್ತೀಯ ಅಂತ ಎಲ್ಲ ಕೂಡ ಆಡಿಕೊಂಡು ಛೇಡಿಸ್ತಾ ಇದ್ರು ಅಂದಾಗ ಅಯ್ಯೋ ಮಗಳೇ ಕಣ್ಣೀರು ಹಾಕಬೇಡ, ನೀನು ಕೂಡ ನಿನ್ನ ಬೋರ್ಡೇ ಇದಲ್ಲ ನಾಳೆ, ಎಲ್ಲ ನಿನ್ನ ಫ್ರೆಂಡ್ಸ್ನ ಕೂಡ ಪಾರ್ಟಿ ಕರಿ ಅಂದಾಗ ನಿಜವಾಗ್ಲೂ ನಾ ಅಮ್ಮ ಅಂದಾಗ ಖಂಡಿತ ಮಗಳೇ ಅಂತ ಹೇಳ್ತಾರೆ. ತದನಂತರ ಬೆಳಗ್ಗೆ ಆಗತ್ತೆ, ತನ್ವಿನ ದೇವ್ರ ಮನೆ ಮುಂದೆ ಕೂರಿಸಿ ಆರತಿ ತೆಗಿತಾರೆ. ಭಾಗ್ಯ ಜೊತೆಗೆ ಹ್ಯಾಪಿ ಬರ್ಡೇ ಕೂಡ ಹೇಳ್ತಾರೆ. ಎಲ್ಲರೂ ಕೂಡ ಹ್ಯಾಪಿ ಬರ್ಡೇ ಹೇಳಿ ಈ ಕಡೆ ತನ್ವಿ ಕೂಡ ಅಜ್ಜಿ ತಾತ ಅಮ್ಮನ ಎಲ್ಲರ ಆಶೀರ್ವಾದವನ್ನು ಕೂಡ ತಗೋತಾಳೆ. ತೆಗೆದುಕೊಂಡ ಮೇಲೆ ಈ ಕಡೆ ಅಮ್ಮ ನೆನಪಿದೆ ಅಲ್ವಾ ಅಂದಾಗ ಖಂಡಿತ ಮಗಳೇ ನೆನಪಿದೆ ಅಂತಾರೆ. ಈ ಕಡೆ ಅತ್ತೆ ಏನು ವಿಷಯ, ಏನು ಫೋನ್ಗೇನೇನಾದರೂ ಕೇಳಿದಾಳ ಹೇಗೆ ಅಂತ ಕೇಳ್ತಿದ್ರೆ ಅಯ್ಯೋ ಹಾಗೇನಿಲ್ಲ ಅತ್ತ, ಅವಳು ಕಾಲೇಜಲ್ಲಿ ಬರ್ಡೇ ಪಾರ್ಟಿ ಮಾ ಕಾಲೇಜ್ ಫ್ರೆಂಡ್ಸ್ನ ಕರಿತೀನಿ, ಒಂದು ಸ್ಮಾಲ್ ಪಾರ್ಟಿ ಮಾಡ್ತೀನಿ ಅಂತ ಕೇಳಿದ್ದು, ಅದಕ್ಕೆ ಹ್ಞೂ ಅಂದೆ ಅಂದಾಗ ಏನೂ ಕೂಡ ಬೇಡ ಅದಲ್ಲ ಅಂತ ಹೇಳ್ತಾರೆ ಇಲ್ಲಿ ಕುಸುಮ ಅವರು. ಈ ಕಡೆ ಪೂಜಾ ಮತ್ತು ಧರ್ಮ ಅಂಕಲ್ ಇಬ್ಬರು ಕೂಡ ಏನದು ಮಕ್ಕಳು ಒಂದಷ್ಟು ಸಣ್ಣ ಆಸೆನಾದರೂ ಫುಲ್ಫಿಲ್ ಮಾಡಬೇಕಲ್ವ, ನೀನು ಮಾತಾಡ್ತಿರೋದು ಸರಿ ಅಂತ ನಿಂಗೆ ಅನ್ನಿಸ್ತದೆ ಅಂತ ಕೇಳಿದಾಗ ಸರಿ ಆಯಿತು ಬಿಡಿ, ತನ್ವಿ ಬರ್ಡೇ ಪಾರ್ಟಿ ಪಾರ್ಟಿ ಮಾಡೋಣ ಅಂತ ಕುಸುಮ ಅವ್ರು ಕೂಡ ಒಪ್ಕೋತಾರೆ. ತದನಂತರ ಇಲ್ಲಿ ಭಾಗ್ಯ ಅಜ್ಜಿ ಕೂಡ ಒಪ್ಕೊಂಡ್ರಲ್ವ, ಖುಷಿಯಿಂದ ಹೋಗ್ಬಾ ಮಗಳೇ, ಇನ್ನೊಂದು ಬಾಕ್ಸಲ್ಲಿ ಜಾಮೂನ್ ಇಟ್ಟಿದ್ದೀನಿ, ನಿನ್ನ ಫ್ರೆಂಡ್ಸ್ಗೆಲ್ಲ ಸ್ವೀಟ್ ಕೊಟ್ಬಿಡು ಆಯಿತಾ ಅಂತ ಹೇಳ್ತಾರೆ. ತದನಂತರ ಇಲ್ಲಿ ತನ್ವಿಗೆ ನಿನಗೆ ಇನ್ನೂ ಒಂದು ಸರ್ಪ್ರೈಸ್ ಇದೆ ಅಂತ ಹೇಳಿ ಫ್ರೆಂಡ್ಸ್ನೆಲ್ಲ ಪಾರ್ಟಿ ಕರಿ ಅಂತ ಹೇಳಿ ಕಳಿಸ್ಕೊಡ್ತಾರೆ. ನಂತರ ಸರ್ಪ್ರೈಸ್ ಅಂತ ಕೇಳಿ ಖುಷಿ ಆಗ್ಬಿಡುತ್ತೆ ತನ್ವಿಗೆ. ತದನಂತರ ಇಲ್ಲಿ ಭಾಗ್ಯ ತನ್ನ ಹತ್ರ ಎಷ್ಟು ದುಡ್ಡು ಹೊಂದಿಕೆ ಆಗುತ್ತೆ ಅಂತ ಸೇವಿಂಗ್ಸ್ನೆಲ್ಲ ನೋಡ್ತಿದ್ದಾರೆ. ನಿಜವಾಗ್ಲೂ ಎಲ್ಲ ಚಿಲ್ಲರೆ ಕಾಸು, ಯಾವುದೇ ರೀತಿ ದುಡ್ಡು ಅಮೌಂಟ್ ಕಾಣಿಸ್ತಿಲ್ಲ. ಅಷ್ಟರಲ್ಲಿ ಪೂಜಾ ಬರ್ತಾರೆ. ಏನಕ್ಕ ಏನು ಮಾಡ್ತಿದ್ಯಾ ನೀನು, ಆ ಹಾಸಿಗೆ ಮೇಲೆ ದುಡ್ಡನ್ನೆಲ್ಲ ಹಡ್ಕೊಂಡು ನಿಂತಿದ್ಯಲ್ಲ ಅಂತ ಕೇಳ್ತಿದ್ರೆ, ಅಯ್ಯೋ ತನ್ವಿ ಬರ್ಡೇ ಪಾರ್ಟಿ ಮಾಡಬೇಕಲ್ವ, ಒಂದು ಚಿಕ್ಕದಾದ್ರೂ ಸೆಲೆಬ್ರೇಟ್ ಮಾಡಬೇಕಲ್ವ ಅಂದಾಗ, ಏನಕ್ಕ ಈಗ ಇದೆಲ್ಲ ಬೇಕಿತ್ತ ಅಂದಾಗ, ಮಗಳು ಫೀಸ್ ಕೂಡ ಕಟ್ಟಲಿಲ್ಲ, ಪಾರ್ಟಿ ಮಾಡಲಿಲ್ಲ ಅಂದ್ರೆ ತುಂಬ ನೊಂದ್ಕೋತಾಳಲ್ವ ಅಂತ ಹೇಳ್ತಿದ್ದಾರೆ. ಜೊತೆಗೆ ಅವಳಿಗೆ ಸರ್ಪ್ರೈಸ್ ಕೂಡ ಕೊಡ್ತೀನಿ ಅಂತ ಹೇಳ್ಬಿಟ್ಟಿದ್ದೀನಿ. ಫೋನ್ ತೆಗೆಡ್ಬೇಕು ಅಂದ್ಕೊಂಡಿದ್ದೀನಿ. ಪಾಪ ಅವಳು ಕೂಡ ಅವಳದೇ ಫೋನಲ್ಲಿ ನೋಡಿದ್ರೆ ಚೆನ್ನಾಗಿರುತ್ತಲ್ವ, ಫೋನ್ ನೋಡು ಮಕ್ಳಿಗಾಗುವಂಥದ್ದು ಸ್ಟೂಡೆಂಟ್ಸ್ಗೆ ಅಂದಾಗ ಒಂದು ಎಂಟತ್ತು ಸಾವಿರ ರೂಪಾಯಿ ಆಗುತ್ತೆ ಅಂದಾಗ, ಹೌದಾ ಪಾರ್ಟಿ ಎಂಟತ್ತು ಸಾವಿರ ರೂಪಾಯಿ ಎಲ್ಲನೂ ಕೂಡ ಹೊಂದಿಸ್ಬೇಕು, ಏನು ಮಾಡೋದು ಅಂತಲೇ ಗೊತ್ತಾಗ್ತಿಲ್ಲ ಅಂದಾಗ, ಅಕ್ಕ ಪಾರ್ಟಿ ಏನೋ ಈಗ ಮಾಡು, ಬೇಕಿದ್ರೆ ಗಿಫ್ಟ್ನ ಆಮೇಲೆ ಕೊಡಿಸು ಅಂದಾಗ, ಏನು ಮಾತಾಡ್ತಿದ್ಯಾ ಪೂಜಾ ನೀನು, ಕಾಯಿಲೆ ಬಂದಾಗಲೇ ಟ್ರೀಟ್ಮೆಂಟ್ ತೊಗೋಬೇಕಲ್ವ ಅಂದಾಗ, ಎಲ್ಲಕ್ಕ ದುಡ್ಡು ಹೊಂದಿಸ್ತೀಯ ಅಂದಾಗ, ಇಲ್ಲ ಇವತ್ತು ಹೋಗಿ ಕೆಲಸ ಕ ತೊಗೊಂಡು ಬಂದೇ ಬರ್ತೀನಿ ಅಂತ ಹೇಳಿ ಅವ್ರ ಹತ್ರ ಅಡ್ವಾನ್ಸ್ ಇಸ್ಕೋತೀನಿ ಅಂತ ಹೇಳಿ ಇಲ್ಲಿ ಭಾಗ್ಯ ಹೊರಡ್ತಾರೆ. ಆ ಕಡೆ ತಾಂಡವ್ಗೆ ಮಗಳು ಬರ್ಡೇ ಅಂತ ಗೊತ್ತಾಗ್ಬಿಡುತ್ತೆ. ಇಷ್ಟೊತ್ತಿಗಾಗಲೇ ಆ ಭಾಗ್ಯ ವಿಶ್ ಮಾಡಿರ್ತಾಳೆ. ಇದೇ ನಾನು ಮಾಡೋ ತಪ್ಪು ಕೆಲಸ, ಗೊತ್ತೇ ಆಗ್ಲಿಲ್ವಲ್ಲಪ್ಪ ಅಂತ ಅನ್ಕೋತಿದ್ದಾರೆ. ಮೆಸೇಜ್ ಮಾಡೋಣ ಅಂತ ಹೋಗ್ತಿರ್ತಾರೆ. ಅಷ್ಟರಲ್ಲಿ ಶ್ರೇಷ್ಠ ಬಂದಿದೆ, ಏನು ಮಾಡ್ತಿದ್ಯಾ ತಾಂಡವ್ ನೀನು, ಸುಮ್ಮನೆ ಇರು ಅಂತ ಹೇಳಿ ಫೋನ್ ಕಿತ್ಕೋತಾರೆ. ಏನು ಮಾಡ್ತಿದ್ಯಾ ಶ್ರೇಷ್ಠ, ನನ್ನ ಮಗಳು ಬರ್ಡೇ ಇದೆ ಅಂದಾಗ, ಹೌದು ನನಗೂ ಕೂಡ ಗೊತ್ತು, ಅದಕ್ಕೆ ನಿನ್ನ ಆಫೀಸ್ಗೆ ರಜಾ ಹಾಕ್ಸಿರೋದು. ಇವತ್ತು ಬರ್ಡೇ ಪಾರ್ಟಿನ, ತನ್ವಿ ಬರ್ಡೇ ಪಾರ್ಟಿನ ತುಂಬ ಸರ್ಪ್ರೈಸ್ ಆಗಿ ಪ್ಲ್ಯಾನ್ ಮಾಡಿದ್ದೀನಿ, ತುಂಬ ಸರ್ಪ್ರೈಸಸ್ ಎಲ್ಲ ಇದೆ. ಅವಳ ಬರ್ಡೇ ಪಾರ್ಟಿನ ನೀನು ಮಾಡ್ತಾ ಇದೆಯಾ, ನೀನು ಅವಳಿಗೆ ತುಂಬ ಹತ್ತಿರ ಆಗ್ತೀಯ, ನಿನ್ನೆ ನಾನು ಮಾಡಿದ ತಪ್ಪನ್ನು ನಾನೇ ಸರಿಪಡಿಸ್ತಾ ಇದ್ದೀನಿ, ನೋಡ್ಕೋ ಇವತ್ತು ತನ್ವಿಗೆ ಎಂತೆಂಥ ಬಿಗ್ ಸರ್ಪ್ರೈಸಸ್ ಇರುತ್ತೆ ಅಂದಾಗ, ಹೌದಾ ನಿಜವಾಗ್ಲೂ ನಾ ಅಂದಾಗ, ಹೌದು ಅನಿ, ನಿನ್ನ ಖುಷಿನೇ ನನ್ನ ಖುಷಿ ಬೇಬಿ ಅಂತ ಹೇಳಿ ತಾಂಡವ್ನ ಕರ್ಕೊಂಡು ಹೋಗ್ತಿದ್ದಾಳೆ. ನಿಜವಾಗ್ಲೂ ಇಲ್ಲಿ ಭಾಗ್ಯ ತನ್ನ ಮಗಳ ಬರ್ಡೇಗೋಸ್ಕರ ಕಷ್ಟಪಟ್ಟು ಕೆಲಸ ಹುಡುಕ್ತಿದ್ದಾರೆ. ಫೈನಲಿ ಎಲ್ಲಿ ಹೋದರೂ ಹೋಟೆಲಲ್ಲಾಗಲಿ ಎಲ್ಲೂ ಕೆಲಸ ಸಿಗಲ್ಲ. ಆಕೆಗೆ ಸಿಗೋ ಕೆಲಸ ಗೊಂಬೆ ಹಾಕ್ಕೊಂಡು ಫ್ಯಾಷನ್ ಅಂಗಡಿ, ಫ್ಯಾಷನ್ ಶೋ ಸ್ಟೋರ್ ಮುಂದೆ ಬಟ್ಟೆ ಹಾಕ್ಕೊಂಡು ಗೊಂಬೆ ವೇಷದಲ್ಲಿ ಡ್ಯಾನ್ಸ್ ಮಾಡೋದು, ಬರ್ತಕ್ಕಂಥ ಮಕ್ಕಳು ಪೇರೆಂಟ್ಸ್ ಎಲ್ಲರನ್ನ ಕೂಡ ಖುಷಿ ಪಡಿಸೋದು. ಫೈನಲಿ ಜೋಕರ್ ಆಗಿದ್ದೆ ಈ ಕಡೆ ಭಾಗ್ಯ ಗೊಂಬೆ ಒಂದು ಟೆಡ್ಡಿ ಬೇರ್ ವೇಷನ, ಮಿಕ್ಕಿ ಮೌಸ್ ವೇಷನ ಹಾಕ್ಕೊಂಡು ದಿನಕ್ಕೊಂದು ಡ್ಯಾನ್ಸ್ ಮಾಡ್ತಾ ಸ್ಟೋರ್ ಸ್ಟೋರ್ ಮುಂದೆ ನಿಂತ್ಕೊಂಡು ಈ ಕಡೆ ಮಕ್ಕಳನ್ನ ಆಟ ಆಡಿಸ್ತಕ್ಕಂಥ ಕೆಲಸಕ್ಕೆ ಸೇರ್ಕೋತಿದ್ದಾರೆ. ಅದೇ ಅಡ್ವಾನ್ಸ್ ತಂದು ಇಲ್ಲಿ ಪಾರ್ಟಿ ಮಾಡೋಕ್ಕೆ ಸಿದ್ಧತೆ ಮಾಡ್ಕೋತಿದ್ದಾರೆ. ಆದರೆ ಅಲ್ಲಿ ತಾಂಡವ್ ಶ್ರೇಷ್ಠ ಇಬ್ಬರು ಕೂಡ ಸೇರಿಕೊಂಡು ತನ್ವಿಗೆ ಬರ್ಡೇ ಪಾರ್ಟಿಯ ಸರ್ಪ್ರೈಸ್ ಕೊಡ್ತಿದ್ದಾರೆ. ಜೊತೆಗೆ ಅವಳ ಫ್ರೆಂಡ್ಸ್ ಮುಂದೆ ಅವಳು ಅದ್ದೂರಿಯಾಗಿ ಬರ್ಡೇ ಸೆಲೆಬ್ರೇಟ್ ಮಾಡ್ಕೋಬಹುದು ಅನ್ನೋ ಖುಷಿಯಲ್ಲಿದ್ದಾಳೆ. ಇದೇ ಒಂದು ಖುಷಿಯಲ್ಲಿ ಅಮ್ಮನ ಬರ್ಡೇ ಪಾರ್ಟಿಯನ್ನೇ ಮರ್ತು ಬಿಡ್ತಾಳೆ. ಅಮ್ಮ ಕಷ್ಟಪಟ್ಟು ತಂದಿರೋ ಸರ್ಪ್ರೈಸ್ ಗಿಫ್ಟ್ಗಿಂತ ಅಪ್ಪ ಕೊಡ್ಸಿರೋ ಕಾಸ್ಟ್ಲಿ ಗಿಫ್ಟ್ ಜಾಸ್ತಿ ಆಗ್ಬಿಡತ್ತ. ಕಾಸ್ಟ್ಲಿ ಮುಂದೆ ಭಾಗ್ಯ ಪ್ರೀತಿ ಏನಾಗ ವಸ್ತು ಮೇಲೆ ಪ್ರೀತಿಯನ್ನ ಹೊಂದಿರತಕ್ಕಂಥ ತನ್ವಿ ಅಮ್ಮನ ಪ್ರೀತಿಯನ್ನ ಅರ್ಥ ಮಾಡ್ಕೊಳ್ದೆ ಅಮ್ಮನಿಗೆ ಅವಮಾನ ಮಾಡಿಬಿಡ್ತಾಳ. ಏನಾಗುತ್ತೆ, ಏನು ಕತೆ, ಇದು ಎಲ್ಲವನ್ನ ಕೂಡ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಮುಂದಿನ ವಿಡಿಯೋಕ್ಕೋಸ್ಕರ ವೆಯ್ಟ್ ಮಾಡೋದನ್ನು ಯಾವುದೇ ಕಾರಣಕ್ಕೂ ಕೂಡ ಮರಿಬೇಡಿ.